ನಮ್ಮ ಮನೆಯಲ್ಲಿ ಇವತ್ತು ಎರಡನೇ ದಿನದ ಇಡ್ಲಿ
ರೊಟ್ಟಿ ಹಬ್ಬ.
ರೊಟ್ಟಿ ಹಬ್ಬ ಶುರುವಾಗಿದೆ. ಆ, ಇವ್ ನೀವೆಲ್ಲ ನೋಡ್ಬೋದು ಇದು.
ನೋಡ್ಬೇಕು ನಾಳೆ ಎಷ್ಟಾಗುತ್ತೆ.
ಹ್ಮ್.
ನಮ್ಮಮ್ಮ ತುಂಬಾ ಕಾಮಿಡಿ, ಟೈಮ್ ಪಾಸ್ ಆಗೋದೇ ಗೊತ್ತಾಗಲ್ಲ. ಏನ್ ಮಾಡೋದು, ಒಂದ್ ನಾನ್ನೂರು ಐನೂರು ರೊಟ್ಟಿ ಬೇಕು ಮಾರಿ ಹಬ್ಬಕ್ಕೆ. ಈಗ ಎರಡನೇ ದಿನ ನಡೀತಾ ಇದೆ, ಮಾಡ್ತಾನೆ ಇದೀವಿ. ಸೋನು, ನಾನು, ಅಮ್ಮ ಬೇಯಿಸೋದು, ಉದ್ದೋದು, ಇನ್ನೂ ಮನೆ ಒಳಗ್ ಫುಲ್ ಎಲ್ಲ ರೊಟ್ಟಿ ಹರಡ್ಬಿಟ್ಟಿದೀವಿ.
ಅವ್ರಿಗೆ ಒಳಗೆ ಬಿಡ್ಬಿಡವ, ರೊಟ್ಟಿ ಎಲ್ಲ ತುಳಿತದೆ.
ತೋರಿಸ್ತೀವಿ. ನಮ್ಮ ಹನಿಮಾನ್ ಕಾಟಕ್ಕೆ ರೊಟ್ಟಿನೇ ಸಾಕ್ತಾ ಇಲ್ಲ ನಮ್ದು.
ಸೊ ಮಾರಿ ಹಬ್ಬಕ್ಕೆ ಬೇಕಾದಂತಹ ಎಲ್ಲ ತಯಾರಿ ರೆಡಿಯಾಗಿದೆ ಆಲ್ಮೋಸ್ಟ್. ಇವಾಗ ರೇಷನ್ ಕೂಡ ಬೇಕಾಗಿತ್ತಲ್ವ, ಸೊ ಹಾಗಾಗಿ ಅಮ್ಮ ಬೆಳಗ್ಗೆನೆ ಹೋಗಿ ಲೈನಲ್ಲಿ ನಿಂತ್ಬಿಟ್ಟು ಸಿಕ್ಕಾಪಟ್ಟೆ ರೇಷನ್ ತೊಗೊಂಬಂದಿದ್ದಾರೆ. ನಾನು ಹೋಗಿದ್ದೆ, ಬಟ್ ಹನಿಮಾ ಒಬ್ಬಳೇ ಆಗ್ತಾಳೆ ಅಂತ ಸ್ವಲ್ಪ ಬೇಗನೆ ಬಂದ್ಲೆ. ನನ್ನ ಮಗಳು ಮೊದಲೇ ಗೊತ್ತಲ್ವಾ, ತುಂಬ ಹಠಮಾರಿ.
ಪ್ಲೇಟ್ಸನ ಊಟದ ಪ್ಲೇಟು ಎಷ್ಟಿದೆ?
ಚೆಂಟು ತಂದಿದೆ, ಚೆಂಟು ಚೆಂಟು.
ಪರ್ಫ್ಯೂಮ್ ಅನ್ನವ ತಾಯಿ
ಓಕೆ.
ಕೊಡಿಲ್ಲ. ಹಾಂ, ಚೆನ್ನಾಗೈತಿ. ಎಷ್ಟಂತಮ್ಮ ಇದು?
ಅಂತಂದು ತಪ್ಪದು.
ಸೋಡಾ ಕುಡಿದು ಬಾಟ್ಲಿಗೆ ಹಾಕ್ಬೇಕು, ಬಾಟ್ಲಿಗೆ ಹಾಕೋದು.
ಅಮ್ಮ, ಮತ್ತೆ ಇದು ಇದು ಶಾಂಪು ಎಲ್ಲಿದೆ? ಮನೆ ಬಳಿ ಬೇಕಾರೆ ಕೊಟ್ಟಿದ್ದೆ ಒಂದು ಡಜನ್.
ಸೊ ನೆಕ್ಸ್ಟ್ ಡೇ ನಾವು ಅಕ್ಕಿ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀವಿ.
ಅಂದ್ರೆ ನಿನ್ನೆ ಸ್ವಲ್ಪ ರೇಷನ್ ಅದು ತಗೊಂಡ್ಬಂದ್ವಾ.
ಸೊ ಬೇಕಾಗುತ್ತೆ ಅಂದ್ಬಿಟ್ಟು ಎಲ್ಲ ನೀಟಾಗಿ ಒಂದು ಕಡೆಯಿಂದ ಎಲ್ಲದನ್ನು ನೀಟಾಗಿ ಒಂದೊಂದೇ ಕೆಲಸ ಮುಗಿಸ್ಕೊಳ್ತಾ ಇದ್ದೀವಿ. ಹಾಗೆ ನಮ್ಮ ಹನಿಮಾ ಅಂತೂ ತುಂಬ ತರಲೆ ಗೊತ್ತಲ್ವಾ, ಶುರು ಮಾಡ್ಕೊಂಬಿಡ್ತಾಳೆ, ಯಾವ ಕೆಲಸ ಮಾಡೋಕ್ಕೆ ಬಿಡೋದಿಲ್ಲ. ಪ್ರತಿಯೊಂದು ಊರಲ್ಲೂ ಹೇಗೆ ಮಾರಿಕಾಂಬೆಗೆ ಒಂದು ಕೋಣನ ಬಲಿ ಕೊಡ್ತಾರೋ ಹಾಗೆ ನಮ್ಮೂರಲ್ಲಿ ಕೂಡ ಈ ರೀತಿಯಾದಂಥ ಒಂದು ಕೋಣದ ಪೂಜೆನ ಮೊದಲು ಊರೆಲ್ಲ ಮೆರವಣಿಗೆ ಮಾಡಿಬಿಟ್ಟು ನಂತರ ಇದನ್ನು ಪೂಜೆ ಮುಗಿಸ್ಬಿಟ್ಟು ಕೊನೆ ದಿನ ಇದನ್ನು ಕಡಿಯುವಂಥ ಒಂದು ಪದ್ಧತಿ ಇದೆ. ಸೊ ಹಾಗಾಗಿ ಪ್ರತಿಯೊಂದು ಮನೆಗೂ ಈ ಥರ ಪೂಜೆ ಮಾಡಿಸ್ತಾ ಹೋಗ್ತಾ ಇದ್ದಾರೆ ಇವಾಗ.
ತಾಯಿ ಆಸೆಗಾರಿಗೆ ಅಕ್ಕಿ ಕಾಣಿಕೆ ಕೊಡ್ರಿ.
ಸೊ ಹಾಗೆ ನಮ್ಮ ಅತ್ತೆಯವರು ಕೂಡ ಊರಿಂದ ಬಂದಿದ್ದರು, ನಿಮ್ಮ ಜೊತೆ ಆಟ ಆಡ್ತಾ ಇದ್ದಾರೆ. ಊರಂದಮೇಲೆ ಎಲ್ಲ ರೀತಿ ಸಂಭ್ರಮ ಸಡಗರ ಇರುತ್ತಲ್ವ, ಎಲ್ಲ ಲೈಟಿಂಗ್ಸು ಜಿಗಿಮಿಗಿ, ಒಂದು ಹಬ್ಬದ ವಾತಾವರಣ ಎದ್ದು ಕಾಣಿಸ್ತಾ ಇದೆ ನಮ್ಮೂರಲ್ಲಿ. ಸೊ ಹಾಗೆ ನಮ್ಮ ಮನೆಯಲ್ಲೂ ಕೂಡ ಲೈಟಿಂಗ್ಸ್ನ ಇವಾಗ ನನ್ನ ತಮ್ಮ ರೆಡಿ ಮಾಡ್ತಾ ಇದ್ದಾನೆ.
ಹಾ, ಬೆಳಗ್ಗೆಯಿಂದ ಹಬ್ಬಕ್ಕೆ ಫುಲ್ ಕ್ಲೀನ್ ಮಾಡೋದು ನಾನು ಸೋನು ಸೇರ್ಕೊಂಡ್ ಮಾಡಿದೀವಿ. ಹಬ್ಬ ಇನ್ನೇ ನಾಳೆಯಿಂದ ಶುರು ಆಗುತ್ತೆ. ಫುಲ್ ಎಲ್ಲ ಒಂದ್ ಕಡೆಯಿಂದ ಕ್ಲೀನ್ ಮಾಡ್ತಾ ಇದೀವಿ. ಸೊ ಬೆಳಗ್ಗೆಯಿಂದ ಸ್ವಲ್ಪ ಪಾತ್ರೆ ಎಲ್ಲ ಹಬ್ಬಕ್ಕೆ ಏನೇನು ಚಿಕನ್ ಪೀಸಿಗೆ ಬೇಕಲ್ಲ ಎಲ್ಲ ಪಾತ್ರೆಗಳು, ದೊಡ್ಡ ದೊಡ್ಡ ಪಾತ್ರೆ ಎಲ್ಲ ಡ್ರಮ್ಮು ಎಲ್ಲ ನೀರು ಕುಡ್ಸ ತುಂಬ್ಸಕ್ಕೆ ಡ್ರಮ್ ಅಲ್ಲಿ ಇಟ್ಟಿದೀವಿ.
ಅವನ್ನೆಲ್ಲ ಇವಾಗ ತುಂಬಿಸ್ಬೇಕು ನೀರ. ನಾನು ಸೋನು ಹಾರ್ಡ್ ವರ್ಕ್ ಸಿಕ್ಕಾಪಟ್ಟೆ ಮಾಡ್ತಾ ಇದೀವಿ. ಸಾಕು.